ನಮಸ್ಕಾರ ಸ್ನೇಹಿತರೆ, ಯಾವಾಗ ಬಿಜೆಪಿ ಅವರು ಡಾಕ್ಟರ್ ಮಂಜುನಾಥ್ ಅವರನ್ನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ತಂದು ಕಣಕ್ಕಿಳಿಸಿದ್ರು, ಆಗಿನಿಂದಲೇ DK ಬ್ರದರ್ಸ್ಗೆ ಮೈಯೆಲ್ಲಾ ಕಣ್ಣಾಯ್ತು, ಅಲರ್ಟ್ ಆಗ್ಬಿಟ್ರು. ಎರಡು ಬಾರಿ ಸುಲಭವಾಗಿ ಗೆದ್ದಂತಹ DK Suresh ಅವರಿಗೆ ಈ ಬಾರಿಯ ಕದನ ಕಣ ಸುಲಭ ಇಲ್ಲ ಅನ್ನೋದು ಯಾವಾಗ ಗೊತ್ತಾಯ್ತೋ, ಈಗ ಅದಕ್ಕೆ ಪ್ರತಿಯಾದ ಪ್ರತಿತಂತ್ರನ ಅವತ್ತಿಂದಲೇ ಎಣೆಯೋದಕ್ಕೆ ಶುರು ಮಾಡಿದ್ರು. ಈಗ ಕುಮಾರಸ್ವಾಮಿ ಅವರನ್ನು ಅವರದ್ದೇ ಜಾಲದಲ್ಲಿ ಕೆಡವಿದ್ದಾರೆ. ಏನಿದು DK brothers ಅವರು ಮಾಡಿರೋ ರಣತಂತ್ರ? ಕುಮಾರಸ್ವಾಮಿ ಅವರು ಹೆಂಗೆ ಇದರಲ್ಲಿ ಸಂಕಷ್ಟಕ್ಕೆ ಸಿಲುಕ್ತಾರೆ? ಎಲ್ಲವನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತೇನೆ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಬಿಜೆಪಿಯ ರಾಜ್ಯ ಉಸ್ತುವಾರಿ ಹೊತ್ತಿರ್ತಕ್ಕಂಥ ರಾಧಾ ಮೋಹನ್ ದಾಸ್ ಅವರು ಸ್ಪಷ್ಟವಾಗಿ ಹೇಳಾಯ್ತು, 3 ಕ್ಷೇತ್ರಗಳನ್ನು ನಾವು ಜೆಡಿಎಸ್ಗೆ ಬಿಟ್ಕೊಟ್ಟಿದ್ದೇವೆ, ಮಂಡ್ಯ, ಹಾಸನ ಮತ್ತು ಕೋಲಾರ ಅಂತ. ಬಿಜೆಪಿಯ ಜೊತೆಗೆ ಚೌಕಾಸಿ ಮಾಡಿ ಕೋಲಾರವನ್ನು ಜೆಡಿಎಸ್ ನಾಯಕರು ಗಿಟ್ಟಿಸಿಕೊಳ್ಳೋದ್ರಲ್ಲಿ ಸಫಲ ಏನೋ ಆದ್ರು, ಆದ್ರೆ ಈಗ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸೋ ವಿಷಯ ಬಂದಿದೆ. ಈಗ ಕುಮಾರಸ್ವಾಮಿ ಅವರು ಎಲ್ಲಿ DK Shivakumar ಮತ್ತು ಅವರ ಸಹೋದರ DK Suresh ಅವರು ಬೀಸಿದಂತಹ ಬಲೆಗೆ ಸಿಕ್ಕಿ ಹಾಕಿಕೊಂಡಿದ್ದಾರೋ ಅನ್ನೋ ಅನುಮಾನಗಳು ಮೂಡ್ತಾ ಇದೆ. ಇದು ಸಂಬಂಧಪಟ್ಟಿರುವುದು ಮಂಡ್ಯ ಕ್ಷೇತ್ರಕ್ಕೆ. ನೀವು ಕೇಳ್ಬೋದು, ಮಂಡ್ಯ ಕ್ಷೇತ್ರಕ್ಕೂ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೂ ಏನ್ ಸಂಬಂಧ? ಮಂಡ್ಯ ವಿಚಾರವಾಗಿ ಕುಮಾರಸ್ವಾಮಿ ಅವರು DK brothers ನ ಬಲೆಯಲ್ಲಿ ಸಿಲುಕೋದು ಹೆಂಗೆ? ಇಲ್ಲೇ ಇರೋದು ಟ್ವಿಸ್ಟು. ಮಂಡ್ಯ ಕ್ಷೇತ್ರದಿಂದ ಯಾರು ಸ್ಪರ್ಧೆ ಮಾಡಬೇಕು ಅನ್ನೋ ಜಿಜ್ಞಾಸೆ ಇನ್ನೂ ಮುಂದುವರಿದಿದೆ. ಬಿಜೆಪಿಯ ಹೈಕಮಾಂಡ್ನವರು ರಿಪೋರ್ಟ್ ನ ತೋರಿಸಿ ಹೇಳ್ತಾ ಇದ್ದಾರೆ, ಈ ಕ್ಷೇತ್ರದಿಂದ ನೀವು ಸ್ಪರ್ಧೆ ಮಾಡಿದ್ರೆ ಮಾತ್ರ ಗೆಲುವು ಸಾಧ್ಯ, ಇಲ್ಲದೆ ಹೋದರೆ ಸ್ಟಾರ್ ಚಂದ್ರು ಅವರು ಅನಾಯಾಸವಾಗಿ ಮತ್ತೊಮ್ಮೆ ಗೆದ್ದು ಬಿಡ್ತಾರೆ. ಸುಮಲತಾ ಅವರು ಬೇರೆ ಈಗ ಟಿಕೆಟ್ ಮಿಸ್ ಆಗಿರೋದ್ರಿಂದ ಮುನಿಸಿಕೊಂಡಿದ್ದಾರೆ. ಸ್ಟಾರ್ ಚಂದ್ರು ಅವರ ಪರವಾಗಿ ಅವರು ಕೆಲಸ ಮಾಡೋ ಎಲ್ಲ ಸಾಧ್ಯಾಸಾಧ್ಯತೆಗಳು ಇವೆ. ನಾವು ಎಷ್ಟೇ ಮನವೊಲಿಕೆ ಮಾಡಿರ್ಬೋದು, ಆದ್ರೂ ಸಹ ಚುನಾವಣಾ ರಣರಂಗದಲ್ಲಿ ಯಾವುದನ್ನು ತಳ್ಳಿ ಹಾಕುವಂತಿಲ್ಲ. ಹೀಗಾಗಿ ಸೇಫರ್ ಸೈಡು ನೀವೇ ಸ್ಪರ್ಧೆ ಮಾಡಬೇಕು ಈ ಕ್ಷೇತ್ರದಿಂದ ಅಂತ ಬಿಜೆಪಿ ಹೈಕಮಾಂಡು ಕುಮಾರಸ್ವಾಮಿ ಅವರ ಮೇಲೆ ಒತ್ತಡ ಏರ್ತಾನೆ ಇದೆ. ಸ್ನೇಹಿತರೆ, ನೀವು ಡಾಟ್ಸ್ ನ ಕನೆಕ್ಟ್ ಮಾಡ್ತಾ ಹೋದ್ರೆ ಈ ವಿಷಯ ನಿಮ್ಗೆ ಸ್ಪಷ್ಟವಾಗಿ ಅರಿವಾಗುತ್ತೆ. ಈ ಹಿಂದೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ಒಂದು ಸಭೆ ಕರೆದಿದ್ರು. ಆ ಸಭೆಯಲ್ಲಿ ಮಂಡ್ಯದಿಂದ ಯಾರು ಸ್ಪರ್ಧೆ ಮಾಡಬೇಕು ಅನ್ನೋದು ಆಲ್ರೆಡಿ ನಿರ್ಣಯ ಆಗಿ ಹೋಗಿತ್ತು. CS Puttaraju ಇಲ್ಲ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಆ ಕ್ಷೇತ್ರದಿಂದ ಕಣಕ್ಕಿಳಿಸ್ಬೇಕು ಅಂತ. ಆದ್ರೆ ಆ ಸಭೆಯಲ್ಲಿ ನಿರ್ಣಯಕ್ಕೆ ಬರೋದಕ್ಕೆ ಆಗ್ಲಿಲ್ಲ. ಇದರ ಹಿಂದೆ ಕೆಲಸ ಮಾಡಿರೋದು ಬಿಜೆಪಿ ಹೈಕಮಾಂಡ್ ನ ಒತ್ತಡ. ಅದಕ್ಕೆ ಕುಮಾರಸ್ವಾಮಿ ಅವರು ಆ ಸಭೆಯಲ್ಲಿ ಹೇಳಿದ್ರು, ನಾನು 21ಕ್ಕೆ ಆಪರೇಷನ್ಗೆ ಹೋಗ್ತಾ ಇದ್ದೀನಿ, 25ನೇ ತಾರೀಕು ನಮ್ಮ ಡಿಸಿಷನ್ ನ ಹೇಳ್ತೀನಿ ಅಂತ. ಸ್ನೇಹಿತರೆ, HD Kumaraswamy ಅವರು ಚನ್ನಪಟ್ಟಣ ಕ್ಷೇತ್ರದಿಂದ MLA ಆಗಿದ್ದಾರೆ. ಈ ಹಿಂದೆ ಈ ಕ್ಷೇತ್ರದ ಮೇಲೆ CP Yogeshwar ಅವರು ಕಣ್ಣಾಕಿದ್ರು. ಈ ಕ್ಷೇತ್ರ ಇದುವರೆಗೂ CP Yogeshwar ಅವರಿಗೆ ದಕ್ಕಿಲ್ಲ.
ಯೋಗೇಶ್ವರ್ ಅವರಿಗೆ ಚನ್ನಪಟ್ಟಣ ಕ್ಷೇತ್ರ ಬಿಟ್ರೆ ಬೇರೆ ಯಾವ ಕ್ಷೇತ್ರದಿಂದಲೂ ಸ್ಪರ್ಧೆ ಮಾಡಬೇಕು ಅನ್ನೋ ಆಸೆ ಇಲ್ಲ. ತಾನು MLA ಆದ್ರೆ ಚನ್ನಪಟ್ಟಣ ಕ್ಷೇತ್ರದಿಂದನೇ MLA ಆಗಬೇಕು ಅಂತ ಪಣ ತೊಟ್ಟಂತಿದೆ CP Yogeshwar ಅವರು. ಅದು ಆಗಬೇಕು ಅಂದ್ರೆ ಕುಮಾರಸ್ವಾಮಿ ಅವರು ಈ ಕ್ಷೇತ್ರನ ಖಾಲಿ ಮಾಡಬೇಕು. ಖಾಲಿ ಮಾಡೋದು ಹೆಂಗೆ? ಈಗ 2024ರ ಲೋಕಸಭಾ ಚುನಾವಣೆ ಬಂದಿದೆ. ಮಂಡ್ಯ ಕ್ಷೇತ್ರಕ್ಕೆ ಅಭ್ಯರ್ಥಿಯ ದ್ವಂದ್ವ ಮುಂದುವರೆದೇ ಇದೆ. ಈ ಮಧ್ಯೆ ಬಿಜೆಪಿಯ ಹೈಕಮಾಂಡ್ನವರು ಕುಮಾರಸ್ವಾಮಿ ಅವರಿಗೆ ನೀವೇ ನಿಲ್ಲಿ ಅಂತ ಒತ್ತಡ ಬೇರೆ ಹಾಕ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರ ಈ ವೀಕ್ನೆಸ್ ಮತ್ತು CP Yogeshwar ಅವರು ಚನ್ನಪಟ್ಟಣದಿಂದ ನಾನು MLA ಆಗಬೇಕು ಅನ್ನೋ ಆಸೆ, ಈ ಎರಡನ್ನೂ ಬಳಸಿಕೊಂಡಂತಹ DK brothers ಈಗ ಚುನಾವಣಾ ದಾಳ ಉರುಳಿಸಿದ್ದಾರೆ. ಈ ಮೂಲಕ DK brothers ಅವರು ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಎಲ್ಲ ಕಾನ್ಸಂಟ್ರೇಟ್ ಅನ್ನು ಒಂದೇ ಕಡೆ ಕೇಂದ್ರೀಕರಿಸುವಂತೆ ಮಾಡಬೇಕು. ಆ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಕುಮಾರಸ್ವಾಮಿ ಅವರು ತಲೆನೂ ಹಾಕ್ಬಾರ್ದು, ಪ್ರಚಾರನೂ ಮಾಡಬಾರ್ದು. ಆ ರೀತಿ ಮಾಡಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರನ ಗೆದ್ದುಕೊಳ್ಬೇಕು ಅನ್ನೋದು DK brothers ಅವರು ಮಾಡಿರ್ತಕ್ಕಂಥ ಮಾಸ್ಟರ್ ಪ್ಲಾನ್. ಇದು ಸಾಧ್ಯ ಯಾವಾಗ ಆಗುತ್ತೆ? HD Kumaraswamy ಅವರು ಮಂಡ್ಯದಿಂದ ಸ್ಪರ್ಧೆ ಮಾಡೋದ್ರಿಂದ ಮಾತ್ರ. HD Kumaraswamy ಅವರ ಮನಸ್ಸಿನಲ್ಲಿ ಏನ್ ಓಡ್ತಾ ಇದೆ ಅಂದ್ರೆ, ನಾನೇನಾದ್ರೂ ಈಗ ಚನ್ನಪಟ್ಟಣ ಕ್ಷೇತ್ರನ ಬಿಟ್ಕೊಟ್ಟು ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣಕ್ಕೆ ಹೋದರೆ ನನ್ನ ರಾಜ್ಯ ರಾಜಕಾರಣದ ಮೇಲಿನ ಹಿಡಿತ ಎಲ್ಲಿ ಕೈ ತಪ್ಪಿ ಹೋಗುತ್ತೋ, ನಮ್ಮ ಅಸ್ತಿತ್ವ ಇರೋದೇ ಚನ್ನಪಟ್ಟಣ, ರಾಮನಗರ, ಮಂಡ್ಯ, ಹಾಸನ ಇಂತಹ ಕ್ಷೇತ್ರಗಳಲ್ಲಿ. ಇಲ್ಲೇ ನನ್ನಂತ ಪ್ರಬಲ ಅಭ್ಯರ್ಥಿ ಕ್ಷೇತ್ರನ ಖಾಲಿ ಮಾಡೋದ್ರಿಂದ ಅನಾಯಾಸವಾಗಿ ನಾನು ನನ್ನ ಕ್ಷೇತ್ರಗಳನ್ನು ತಟ್ಟೆನಲ್ಲಿ ಇಟ್ಟು ನನ್ನ ವಿರೋಧಿಗಳಿಗೆ ಕೊಟ್ಟಂತಾಗುತ್ತೆ ಅನ್ನೋದು ಈಗ ಕುಮಾರಸ್ವಾಮಿ ಅವರ ಮನದಲ್ಲಿ ಓಡ್ತಾ ಇರ್ತಕ್ಕಂಥ ಜಿಜ್ಞಾಸೆ. ಈ ಕಡೆ CP Yogeshwar ಅವರು ಸಹ ಕುಮಾರಸ್ವಾಮಿ ಅವರನ್ನು ಹೇಗಾದ್ರೂ ಮಾಡಿ ಮಂಡ್ಯ ಕ್ಷೇತ್ರಕ್ಕೆ ದಬ್ಬಿ ಬಿಡಬೇಕು, ಅಲ್ಲಿ ಅವರನ್ನು ಕ್ಯಾಂಡಿಡೇಟ್ ಆಗಿ ಮಾಡಬೇಕು ಅನ್ನೋ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ತನ್ಮೂಲಕ ಚನ್ನಪಟ್ಟಣ ಕ್ಷೇತ್ರಕ್ಕೆ ಅನಾಯಾಸವಾಗಿ ನಾನು ಬಂದು ಬಿಡ್ಬೋದು. ಸ್ನೇಹಿತರೆ, ಹಾಗಾದ್ರೆ ನೀವು ಕೇಳ್ಬೋದು, CP Yogeshwar ಅವರು ಮಂಜುನಾಥ್ ಅವರ ಪರ ಬ್ಯಾಟಿಂಗ್ ಮಾಡ್ತಾ ಇದಾರಲ್ಲ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಅಂತ. ಇಲ್ಲೇ ಇರೋದು ಪಾಲಿಟಿಕ್ಸ್. CP Yogeshwar ಅವರಿಗೆ 2024ರ ಲೋಕಸಭಾ ಚುನಾವಣೆ ಒಂದು ಅವಕಾಶನ ಸೃಷ್ಟಿ ಮಾಡಿದೆ ಚನ್ನಪಟ್ಟಣದಲ್ಲಿ ಮತ್ತೆ ಪ್ರತಿಷ್ಠಾಪನೆ ಆಗೋದಕ್ಕೆ. ಈ ಅವಕಾಶನೇ DK brothers ಅವರು ಉಪಯೋಗಿಸ್ಕೊಳ್ತಾ ಇರೋದು. ಅಕಸ್ಮಾತ್ ಏನಾದ್ರೂ ಬಿಜೆಪಿ ಹೈಕಮಾಂಡ್ ಮಾತಿಗೆ ಕಟ್ಟು ಬಿದ್ದು ಕುಮಾರಸ್ವಾಮಿ ಅವರು ಮಂಡ್ಯ ಕ್ಷೇತ್ರದ ಅಭ್ಯರ್ಥಿ ಆದ್ರೆ ಈ ಕಡೆ ತನ್ನ ದಾರಿ ಸುಗಮವಾಗುತ್ತೆ ಅನ್ನೋದು CP Yogeshwar ಅವರ ಲೆಕ್ಕಾಚಾರ. ಅಕಸ್ಮಾತ್ ಏನಾದ್ರೂ ಮಂಡ್ಯ ಕ್ಷೇತ್ರದಿಂದ ನಿಖಿಲ್ ಕುಮಾರಸ್ವಾಮಿ ಅವರನ್ನೇ ಕಣಕ್ಕಿಳಿಸಿದ್ರು ಅಂತ ಇಟ್ಕೊಳ್ಳಿ, ಆಗ CP Yogeshwar ಅವರು ಸಹಜವಾಗಿ ಬಿಜೆಪಿಯಿಂದ ಸಿಡಿದೆದ್ದು ಕಾಂಗ್ರೆಸ್ ಕಡೆಗೆ ಹೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಹಾಗಾಗಿ ಸಿಪಿ ಯೋಗೇಶ್ವರ್ ಅವರು DK brothers ಅವರ ಜೊತೆ ಇತ್ತೀಚೆಗೆ ತುಂಬಾ ಸಾಫ್ಟ್ ಆಗಿದ್ದಾರೆ, ಯಾವುದಕ್ಕೂ ಅವಕಾಶನ ಓಪನ್ ಆಗಿ ಇಟ್ಕೊಂಡಿರೋಣ ಅಂತ. ಹಾಗಾಗಿ ನಾನು ಹೇಳಿದ್ದು, ಈ ಮೂಲಕ DK brothers ಅವರು ಸಿಪಿ ಯೋಗೇಶ್ವರ್ ಅವರನ್ನು ಬಳಸಿಕೊಂಡು ಕುಮಾರಸ್ವಾಮಿ ಅವರನ್ನು ಕಟ್ಟಿ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನೀವು ನೋಡಿರ್ಬೋದು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಈ ಬಾರಿ DK ಬ್ರದರ್ಸ್ಗೆ ಸುಲಭ ಅಲ್ಲ. ಅದು ಡಾಕ್ಟರ್ ಮಂಜುನಾಥ್ ಅಂತಹ ವೈದ್ಯಕೀಯ ಕ್ಷೇತ್ರದಲ್ಲಿ ತನ್ನದೇ ಆದ ಸಾಧನೆಯನ್ನು ಮಾಡಿರ್ತಕ್ಕಂತ ಒಬ್ಬ ಅಭ್ಯರ್ಥಿ ಎದುರಾದಾಗ ಸಹಜವಾಗಿ ಕಂಪನ ಉಂಟಾಗೋದು ನಿಶ್ಚಿತ. ಇದನ್ನೇ ಮನಗಂಡಿರ್ತಕ್ಕಂಥ DK brothers one point agenda ಏನಪ್ಪಾ ಅಂದ್ರೆ, ಕುಮಾರಸ್ವಾಮಿ ಅವರು ಜಾಸ್ತಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಇನ್ವಾಲ್ವ್ ಆಗದೇ ಇರೋ ರೀತಿ ನೋಡ್ಕೋಬೇಕು. ಅದು ಹೆಂಗೆ? ಅವರನ್ನು ಮಂಡ್ಯ ಕ್ಷೇತ್ರದಿಂದ ಚುನಾವಣೆ ಎದುರಿಸುವಂತೆ ಮಾಡೋದು. ನೀವು ಕೇಳಬಹುದು, ಅದೆಂಗೆ, ಮೈತ್ರಿ ಆಗಿರೋದು ಬಿಜೆಪಿ ಮತ್ತು ಜೆಡಿಎಸ್ ನಡುವೆ ಅಲ್ವಾ, ಮಂಡ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕೋ ಮಾಡಬಾರ್ದು ಅನ್ನೋ ನಿರ್ಧಾರ ತೆಗೆದುಕೊಳ್ಬೇಕಾಗಿರೋದು ಕುಮಾರಸ್ವಾಮಿ ಅವರು ಅಲ್ವಾ ಅಂತ. ಸ್ನೇಹಿತರೆ, ರಾಜಕಾರಣದಲ್ಲಿ ಎಲ್ಲವೂ ನೇರ ನೇರ ನಡೆಯೋದಿಲ್ಲ. ಆ ರೀತಿ ಆಗುವಂತ ಸಮಯ ಸಂದರ್ಭಗಳನ್ನು ಸೃಷ್ಟಿ ಮಾಡಲಾಗುತ್ತೆ. ಅಂತಹ ಸಮಯ ಸಂದರ್ಭಗಳನ್ನು ಸೃಷ್ಟಿ ಮಾಡೋದ್ರಲ್ಲಿ DK brothers ಅವರು ಚಾಣಕ್ಯರು. ಅವರಿಗೆ ರಾಜಕೀಯನ ಯಾರು ಹೇಳ್ಕೊಡ್ಬೇಕಾಗಿಲ್ಲ. ಹೇಗಿದ್ರು ಬಿಜೆಪಿಯ ಹೈಕಮಾಂಡ್ ಬೇರೆ ಒತ್ತಡದ ಮೇಲೆ ಒತ್ತಡ ಆಗ್ತಾ ಇದೆ, ಮಂಡ್ಯ ಕ್ಷೇತ್ರದಿಂದ ನೀವೇ ನಿಲ್ಲಬೇಕು, ಹಾಗಾದ್ರೆ ಗೆಲುವು ಮಾತ್ರ ಅಂತ. ಇದು ಸಹ ಪೂರಕ ವಾತಾವರಣವನ್ನು DK brothers ರಿಗೆ ಸೃಷ್ಟಿ ಮಾಡಿಕೊಟ್ಟಿದೆ. ಈ ಕಡೆ ಸಿಪಿ ಯೋಗೇಶ್ವರ್ ಅವರನ್ನು ಬಳಸಿಕೊಂಡು ಮತ್ತಷ್ಟು ಒತ್ತಡ ಹಾಕೋದ್ರ ಮೂಲಕ ಕುಮಾರಸ್ವಾಮಿ ಅವರನ್ನು ಹೇಗಾದ್ರೂ ಮಾಡಿ ಮಂಡ್ಯ ಕ್ಷೇತ್ರದಲ್ಲಷ್ಟೇ ಕಾನ್ಸಂಟ್ರೇಟ್ ಮಾಡುವಂತೆ ಮಾಡಿ ಈ ಕಡೆ ತಮ್ಮ ದಾರಿಯನ್ನು ಸುಗಮಗೊಳಿಸ್ಕೋಬೇಕು ಅನ್ನೋದು DK brothers ಅವರು ಮಾಡಿರುವ ರಣವ್ಯೂಹ, ಚಕ್ರವ್ಯೂಹ ಏನಾದ್ರೂ ಹೇಳಿ. ಸ್ನೇಹಿತರೆ, ಇದರ ಬಗ್ಗೆ ನಿಮಗೇನ್ ಅನ್ಸುತ್ತೆ? DK brothers ಅವರು ಮಾಡಿರುವ ಈ ಚುನಾವಣಾ ರಣತಂತ್ರ ನಿಜಕ್ಕೂ ಫಲ ಕೊಡುತ್ತಾ? HD Kumaraswamy ಅವರು ಇದನ್ನು ಭೇದಿಸಿ ಹೊರ ಬರ್ತಾರಾ? ಸಿಪಿ ಯೋಗೇಶ್ವರ್ ಅವರ ನಡೆ ಏನಾಗಿರಬಹುದು? ಎಲ್ಲವನ್ನು ಕಮೆಂಟ್ ನಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.